Hi guys, welcome back to my YouTube channel. ಅವಾಗಿಂದ ಯಾವ ವಿಡಿಯೋನೂ ಮಾಡಿಲ್ಲ ಗೈಸ್. ಗಂಡು ಹೆಣ್ಣು ಕರ್ಕೊಂಡ್ಬಂದು ನನ್ನ ಮನೆಗೆ. ಇವಾಗ ಕರ್ನರೆ, ಸೊ ಕರ್ನರೆ ಮಾಡ್ತಾಯಿದ್ದೀನಿ. ನನ್ನ ಫೋನಲ್ಲಿ ಯಾವ ವಿಡಿಯೋನೂ ಮಾಡಲಿಲ್ಲ. ಇವತ್ತೇ ನನ್ನ ಫೋನಲ್ಲಿ ಮಾಡ್ತಾಯಿದ್ದೀನಿ. ಎಲ್ಲ ವೀಡಿಯೋ ಬಿಂದು ಫೋನಲ್ಲಿ ಮಾಡಿದ್ದೆ. ಹಾಂ, ನಾನು ಮಾಡಿದೆ ಗೈಸ್. ಗೈಸ್, ಏನು ಗೊತ್ತಾ, ನಮ್ಮಮ್ಮ ಗಿಫ್ಟ್ ಮಾಡೋರು ನಮಗೆ, ನನಗೆ ನನಗೋಸ್ಕರ. ನೋಡಿ ಗೈಸ್, ಬಳೆ ತೊಗೊಂಡೆ ನಾನು, ನಮ್ಮಮ್ಮ ಕೊಡ್ಸಿರೋದು. ಅದಕ್ಕೆ ತಗೊಳ್ಳೋದ. ಆಯರ್ ನೋಡಿ ಕುಣಿತ ಬಿದ್ದವನೆ. ಇವಾಗೆಲ್ಲ ಅಲ್ಲಿಗೆ ಹೋಗ್ಬೇಕು ದೇವಸ್ಥಾನದ ಹತ್ರ. ಇವಾಗ ಪೂಜೆ ಮನೆ ಹತ್ರ ಹೋಗ್ತಿದೀವಿ ಗೈಸ್. ಏನೋ ಮಡ್ಲಕ್ಕಿನ ಏನೋ ಬನ್ನಿ, ಕಾಣಿಸ್ತಾ ಇದ್ದೀನ ನಾನು? ಇದೊಂದು ಚೆನ್ನಾಗಿ ಹೇಳ್ತೀನಿ. ಇಲ್ಲಿಂದ ಇಲ್ಲಿ ಹೋಗುತ್ತೆ. ಬನ್ನಿ ಗೈಸ್, ಹೋಗೋಣ. 12:45 ಐತೈತೆ. ಪೂಜಂಗೆ ಅಂಬೋಕ ರೆಡಿ ಮಾಡಿರೋದು ಗೈಸ್. ಅಯ್ಯೋ, ಮಿಸ್ ಆಗಿ ಬತ್ತು. ಫೋಟೋ ಶೂಟ್ ಮಾಡ್ತಾಳೆ ಸೌಂದರ್ಯ, ಫೋಟೋ ತೆಗಿತಾಳೆ ನೋಡಿ. ಪೂಜಂದು ರಿಸೆಪ್ಷನ್ ಸೀರೆ ಮತ್ತೆ ಕನ್ನಡ ಸೀರೆ ಎರಡು ಕಲರ್ ಒಂದೇ ತರ ಆಗ್ಬಿಟ್ಟೈತೆ ಗೈಸ್. ಜ್ಯೂಸ್ ಕೊಡ್ತಾವ್ರೆ. ಎಲ್ಲಕ್ಕ ತಿರ್ಗು. ಹಾ, ಇಲ್ಲಿನ್ನ ಒಬ್ರಿಗೊಬ್ರು ರೆಡಿ ಮಾಡ್ತಾನೆ ಅವ್ರೆ ಗೈಸ್. 8 ಗಂಟೆಯಿಂದ ಇದೇ ಕೆಲ್ಸಕ್ಕೆ ನಿಂತವಳು ಪಲ್ಲವಿ.
ಮುದ್ದೆ ಕಟ್ಬಿಟ್ಟು ಬಂತು ಗೈಸ್.
ಇನ್ನ ಗಂಡು ಕಡೆಯವ್ರು ಯಾರು ಬಂದಿಲ್ಲ ನೋಡಿ. ಮಕ್ಳು ನೋಡ್ಬೇಕಲ್ಲ ಗೈಸ್, ಮಕ್ಳೆಲ್ಲ ರೆಸ್ಟ್. ಹಾ, ಸೊಸೆಯರ್ಗೆ ಏನಿದ್ರು ಕೆಲ್ಸ. ಇವಳು ಸೊಸೆನೆಯ ಇಲ್ಲಿ ನಿಂತವಳು ನೋಡಿ, ಬರೀ ಕೂತ್ಕೊಂಡು ನಿಂತ್ಕೊಂಡು. ಅದ್ನೇ ಬಿಟ್ಟಿರೋದ್ರಲ್ಲಿ ಯಾರ್ದು ಬಿಡಲ್ಲ, ಎಲ್ಲದ ಮಕ್ಳಿಗೆಲ್ಲ ಗೋರ್ಕೊಂಡ್ ತಿನ್ಕೋತಾಳ ಅವಳಿ. ನಾವೆಲ್ಲ ಕೊಲ್ಲಾಪುರದ ಗುಡಿ ಹತ್ರ ಇದೀವಿ ಗೈಸ್. ಮುಂಚೆ ಇದನ್ನ ಮಾಡೋದು ಸಾಮ್ನೋಳಂ ಗುಡಿ ಹತ್ರ ಅಂತ ಅನ್ಸ್ತು ಅನ್ಕೊಂಡಿದ್ರು. ಈ ಮಳೆ ನೋಡಿದ್ರೆ ಪೂಜೆ ಮದುವೆಯಿಂದ ಬಿಡ್ಲೇ ಇಲ್ಲ. ಅದಕ್ಕೆ ಮಳೆ ಬಂದ್ಬಿಡುತ್ತೇನೋ ಅಂದ್ಬಿಟ್ಟು ಇಲ್ಲೇ ಕೊಲ್ಲಾಪುರದ ಗುಡಿ ಹತ್ರ ಮಾಡ್ತಾವ್ರೆ. ಸರ್ ನಾದಿನ್ ಬರ್ತಡೇ ಮಾಡಿದ್ರು ನೋಡಿ ಅಲ್ಲಿ. ಇವಳು ನೋಡಿ ಶೆಕೆ ಅಂತ ಒಳಗೆ ಅದು ಹಾಕೊಂಡ್ರೆ ಕೋಟು. ನಡ್ಕೊಂಡು ಹೋಗ್ತಾ ಇದೀವಿ ಗೈಸ್. ಯಾರು ಕರ್ಕೊಂಡು ಹೋಗಕ್ಕೆ ಬಂದಿಲ್ಲ. ಇವತ್ತೇ ಒಂಚೂರು ಬಿಸಿಲು ಬಂದಿರೋದು ಒಂದು 4 ದಿನಕ್ಕೆ. ಬಟ್ಟೆ ಒಗ್ದಾಕ್ಬಿಟ್ಟು ನಾವು ಎತ್ಕೊಳ್ಳೋದೇ ಓಡೋದು, ಮೇಕೋ ಕೆಳಕ್ಕೂ ಇಳ್ದು ಇಳ್ದು ಸಾಕಾಗ್ಬಿಟ್ಟೈತೆ. ಇವ್ರಿಬ್ರು ಹೆಂಗೆ ಅಂದ್ರೆ ಗೈಸ್, ಅವ್ರ ಅಮ್ಮನ್ ಬಿಟ್ಬಿಡ್ತಾರೆ. ಇವ್ನು ನನ್ನ ಹತ್ರ ಇರ್ಬೇಕಂತೆ, ಅವಳ ಅಜ್ಜಿ ಹತ್ರ ಇರ್ಬೇಕಂತೆ. ಅವ್ರ ಅಮ್ಮನಿಗೆ ಹಿಂಗೆ ಕೈ ಬೀಸ್ಕೊಂಡು ಆರಾಮಾಗಿ ಫ್ರೀಯಾಗಿ ಬರ್ಬೇಕು. ಹೆಂಗಾರ ರೆಡಿ ಆಗಿದ್ರೆ ಎತ್ಕೋಬೇಕು ನಾವು. ಇವ್ನ ಎತ್ಕೊಂಡು ಹೋಗ್ಬೇಕು ಏನಾ ಹ್ಞೂ ಅಂತಾನೆ. ಇವಳು ನೋಡಿ, ಇವಳನ್ನ ಅವ್ರ ಅಮ್ಮನ್ ಬಿಟ್ಬಿಟ್ಟು ಅಜ್ಜಿದಕ್ಕೆ ಅವ್ರ ಅಮ್ಮಂಗೆ ಟೂ ಟೂ ಬಿಡ್ತಾಳೆ. ಹೆಂಗಪ್ಪ ಟೂ ಬಿಟ್ಟಿದ್ ನೀನು?
ಇವ್ರನ್ನ ಎಳ್ಕೊಂಡು ಬರೋಷ್ಟ್ರೊಳಗೆ ಐತೆ ಗೈಸ್. ಹಾಕ್ಸೋರು ನೋಡಿ ನೋಡಿ, ಇವ್ರನ್ನೆಲ್ಲ ಇಲ್ಲಿ ಬಿಟ್ಬಿಟ್ಟವ್ರು ಆಟ ಆಡಕ್ಕೆ. ಸನಾದಿಯಾ, ಹಾ, ಇವಳ ಹೆಸರೇನು? ತ್ರಿಷಾ. ಅಬ್ಬಾ, ಇರ್ಬೆ. ಅಯ್ಯೋ ಚಿರು. ಓ ಚಿನ್ನಮ್ಮ ಇಲ್ಲ. ಹಾಯ್ ಚಿನ್ನಮ್ಮ. ಓಯ್, ಹಾ ನೋಡಿ ನಮ್ ನಿಹಾಲ್. ಹಾಯ್ ನಿಹಾಲ್. ಆಲೆ ಒಂದ್ ಪಂಕ್ತಿ ಕುಟ್ಟವ್ರೆ. ನಮ್ಮ ಅಂಕಿ ಅಣ್ಣ ನೋಡ್ಕೊತವ್ರೆ ಎಲ್ಲ. ಇನ್ವಾ ಯಾರ್ಯಾರು ಏನೇ ಎತ್ಕೊಳತಾರೆ, ಎಷ್ಟೆಷ್ಟು ಬಾಡಾಕ್ತಾರೆ ಎಲ್ಲ ನೋಡ್ಕೋ. ಅಲ್ಲಿ ಇಲ್ಲಿ ಏನು ಹೋಗ್ಬಾರ್ದು. ಹಾ, ಮಟನು ಎಷ್ಟು ಕ್ವಿಂಟಲ್?
1200 ಮೊಟ್ಟೆ,
1 ಕ್ವಿಂಟಲ್ ಚಿಕನು, 1200 ಮೊಟ್ಟೆ ಪಲ್ಯ, ಆಮೇಲೆ ಹಾಲ್ಕೀರು ಅಷ್ಟೇ ಗೈಸ್.
ಚಿಕನ್ 200 ಮೊಟ್ಟೆ.
ನೋಡಿ ಸೋಬಾನ. ನಾವು ಎಲೆ ಅಡಿಕೆ ಕೊಡೋಕ್ ಹೋಗ್ತಿದೀವಿ, ನಾನು ಸೌಂದರ್ಯ. ಆಮೇಲೆ ಸಿಗ್ತೀವಿ, ಎಲ್ಲ ಕೊಟ್ಟಾದ್ಮೇಲೆ ಸಿಗ್ತೀವಿ ಗೈಸ್. ಬಾಯ್ ಗೈಸ್. ಹೆವಿ ಮಳೆ ಬಂದ್ಬಿಟ್ಟು ಗೈಸ್. ಎಲ್ಲರೂ ದೇವಸ್ಥಾನದೊಳಗೆ ಬಂದು ನಿಂತಿದೀವಿ ನಾವು. ಬ್ಯಾಕ್ ಕೆಮ್ತದ್ದು. ಒಂದ್ ಪಂಕ್ತಿ ಊಟ ಆಯ್ತು ಅಷ್ಟೇ, ಇನ್ನೊಂದ್ ಪಂಕ್ತಿಗೆ ಬಡಿಸ್ಬೇಕಾಯ್ತು. ಒಂದ್ ಎರಡ್ ಲೈನ್ ಬಡಿಸ್ತಾ ಫುಲ್ ಬಂದ್ಬಿಡ್ತು. ನಮ್ ಪೂಜಾ ಮದ್ವೆಲೂ ಮಳೆ, ಕರ್ನರಲ್ಲೂ ಮಳೆ. ಅಕ್ಕಿ ಸೋಸ್ಬೇಕಾರಲ್ಲ ಅಕ್ಕಿ ತಿಂದಿ ತಿಂದಿ ಮಳೆ ಬರ್ಸ್ತಾವಳ ನೋಡಿ. ಹೊಸಿ ತಿನ್ನಿವೆ ಅಂದ್ರೆ ನಾನು ಹೊಸಿ ತಿಂತಿದ್ದು ಅಂತಾಳೆ, ಅದಕ್ಕೆ ಹೊಸ ಹೊಸಿರಿ ಬರ್ತದ ಮಳೆ. ಮಳೆ ನಿಲ್ಲಿ ಅಂತ ನಾ ಪೂಜೆ ಮಾಡಿಸ್ತಾನೆ ಅವಳೆ ಗೈಸ್. ಆ ಮಳೆ ನಿಲ್ತಾ ಇಲ್ಲ. ನೋಡಿ ನೋಡಿ, ಕೊಂಡಕ್ ನೀರ್ ತುಂಬ್ಕೊಳ್ಳೋ ತರ ಮಳೆ ಹೋಯ್ತೈತೆ, ಫುಲ್ ಹೆವಿ ಜೋರ್. ಪೆಂಡಲ್ಲಿ ನೀರ್ ಸೋರ್ತೈತೆ ಅನ್ಬಿಟ್ಟು ರೋಡ್ಗೆ ಚೇರು ಟೇಬಲ್ ಹಾಕ್ತಾರೆ ಗೈಸ್. ನೋಡಿ ರೋಡ್ಗೆ ಹಾಕ್ಬಿಡ್ತವ್ರೆ. ಅಲ್ಲಿ ಫುಲ್ಲು ಸೋರ್ತೈತೆ, ಅದು ನೆಂದೋಗೈತೆ. ಸೊ ಆನೆ ನಿಂತೆಲ್ಲ ಗೈಸ್, ಬರ್ತಾನೆ ಐತೆ, ಆದ್ರೂ ಕುಣಿಸ್ತವ್ರೆ. ಮತ್ತೆ ಜೋರಾಯ್ತೈತೆ. ಏನಾಯ್ತದು ನೋಡಿ. ಇವಾಗೆಲ್ಲ ಪೆಂಡಲಿಂದ ಈಚೆಗೆ ಹಿಂಗೆ ಕುಣಿಸ್ಬಿಟ್ರು ಗೈಸ್. ಇದೇ ಸರಿ ಅದು ಸೋರ್ತದಲ್ಲ, ಜಾರ್ತದೆ ಗೈಸ್. ರೋಡಾಡಕ್ಕೂ ಫುಲ್ಲು ಗಜ್ಜಿ ಗಿಜ್ಜಿ ಆಗೈತೆ. ಪೂಜಾ ಊರ್ ಬಿಟ್ಟು ಹೋಯ್ತಾಳೆ ಅಂತ ಮೋಡನ್ನು ಅಳ್ತದೆ ಗೈಸ್. ಮಳೆ ನಿಲ್ಲಿಸ್ತಾನೆ ಇಲ್ಲ ಅವಳು ಮದುವೆ ತವಿಂದ. ಅವಳು ಅಳ್ತಾ ಇಲ್ಲ ಅನ್ಬಿಟ್ಟು ಮೋಡ ಅಳ್ತಾ ಇರೋದು. ಎಲ್ಲಾರ್ದು ಕಣ್ಣೀರ್ ಒಂದೇ ಸತಿ ಅದೇ ಆಗ್ತದೆ.
ನಾವ್ ಒಳಗ್ ಕಾಣ್ಸದ್ ಬೇಡ ಅಂತ ಅಲ್ವಾ?
ಪೂಜೆ ಅಳದ್ ಕಾಣಿಸೋದ್ ಬೇಡ ಅಂತ.
ಎಲ್ರು ಅಲ್ಲಲ್ಲೇ ಊಟ ಮಾಡ್ಕೊತಾರೆ ಗೈಸ್ ನೋಡಿ. ಅಂಬು ಅಕ್ಕನು ಅಲ್ಲಿ ಹರ್ಷಂಗೆ ಜಸ್ವಿಕ್ಗೆ ಎಲ್ಲ ತಿನ್ಸ್ತಾ ಇತ್ತು. ಚಿನ್ನಮ್ಮ ತಿನ್ಲಾ? ಚೀಚಿ ತಿಂದ ಚಿನ್ನಮ್ಮ? ನೋಡಿ ಇವಳ ಚೀಚಿ ಬೇಕಂತ ಇವಳಿಗೆ.
ಉಪ್ಸಾರು ಸರಿ ತಿಂತಲ್ಲ, ಚಿಕನ್ ಮಟನ್ ತಿಂತೋಳೆ.
ಮುದ್ದೆ ಖಾಲಿಯಾಗಿ ಇನ್ನೊಂದು ರೌಂಡ್ ತಿರುಗ್ತಾರೆ ನೋಡಿ. ಎಷ್ಟು ಫಾಸ್ಟಾಗಿ ತಿರುಗ್ತಾರೆ ನೋಡಿ. ಮುದ್ದೆ ಕಟ್ಟ ಕುತ್ಕೋತಾರ ನೋಡಿ ಎಲ್ಲ.
ನಮ್ಗೊಂದ್ ಬೇಕು.
ಗೈಸ್, ಅನ್ನನೂ ಖಾಲಿಯಾಗಿ ಅನ್ನಕ್ಕೂ ಇಕ್ಕೋರೆ ಇವಾಗ. ಮುದ್ದೆ ಆಯ್ತು ಇವಾಗ ಅನ್ನ. ಅಲ್ಲೇ 1,000 ಜನ ಎತ್ತಿ ಊಟ ಮಾಡೋರಲ್ವಕ್ಕ? ಅಲ್ಲಿ ಎಲ್ಲಿಂದ ಜನ ಸೇರ್ಸ್ಕೊಂಡ್ರು ಆ ಮಳೆಲೂ ಒಂದು ಅಲ್ಲೇ ನಿಂತೇ ಇರ್ಲಿ ಊಟ ಕೂತಿದ್ದಾರು ಅಷ್ಟೇ ಕಾಣಿಸಿದ್ದು. ತಿರ್ಗಿ ಎರಡು ಪಂಕ್ತಿ ಆಯ್ತು ಮಳೆ ನಿಂತ ಮೇಲೂ. ಹೆವಿ ಜನ ಆಗೋಯ್ತು ಗೈಸ್. ನಾವೆಲ್ಲರೂ ಇವಾಗ ಊಟ ಕೂತೀವಿ ಗೈಸ್. ಒಂದ್ ಪಂಕ್ತಿ ನಾವಾಗಿದ್ದೀವಿ. ಇನ್ನು ಅಂಜು ಸೌಂದರ್ಯ ಎಲ್ಲ ಬರ್ಬೇಕು. ನಮ್ಮನ್ನು ಕುಡಿಸ್ತೀವಿ. ಇವಳು ಊಟ ಮಾಡಿ ಫೋನ್ ನೋಡ್ತಾಳೆ ಇವಾಗ. ಇಷ್ಟೊತ್ತು ಊಟ ಬಡಿಸಿದ್ರು, ಇವಾಗ ಎಲ್ಲ ಕೂತವ್ರು ಹುಡುಗರು ಕೂಡ. ನೋಡಿ, ಒಂದು ಅನ್ನದ ಬಸ್ಸಿ ಖಾಲಿಯಾಗಿ ತಗೊಂಡೋಯ್ತವ್ರೆ. ಇಲ್ಲಿ ಹೆಣ್ಣು ಗಂಡು ಊಟ ಕೂತವ್ರು ನೋಡಿ ಗೈಸ್. ಪೂಜಾ ಯಾವಾಗತ್ತಿ, ಪೂಜಾ ಯಾವಾಗತ್ತಿ, ಪೂಜಾ ಅಳಗಂಟೆ ಮೋನಿ ಬೆಂಗಳೂರಿಗೆ ಹೋಗಲ್ವಂತೆ. ಪೂಜಾನೇ ಹತ್ತಿರೋದು ನೋಡಿ. ಪೂಜೆಂದ ಅನ್ನ ಊಟ ಮುದ್ದೆ ಎಲ್ಲ ಇಲ್ಲ ಬಿಟ್ಟವಳು ನೋಡಿ ಗೈಸ್. ಅದಕ್ಕೆ ಅವಳು ಅಷ್ಟಪ್ಪ ಇರೋದು. ಪೂಜನ್ ಊಟ ಏನ್ ಇವಳು ಅಡುಗೆ ಬಡ್ಸೋಳಂಗೆ ಹೆಂಗ್ ಸಿಗಾಕೊಂಡು ನಿಂತವಳು ನೋಡಿ ಗೈಸ್. ಅಳಿ ಅಳಿ ಅಂತ ಹೇಳ್ತಾ ಇದೀವಿ, ಅಳು ಅಂತ ಅಳ್ತಾ ಇಲ್ಲ. ಅದನ್ಗೆ ಪಾಪ ಜ್ವರ ಬಂದ್ಬಿಟ್ಟತೆ ಗೈಸ್. ಎಲ್ಲ ಮುಗೀತು ಗೈಸ್. ಇವಾಗ ಮನೆಗೆ ಹೋಗ್ತಾ ಇದೀವಿ ನಾವೆಲ್ಲ, ನಡ್ಕೊಂಡು ಹೋಗ್ತಾ ಇದೀವಿ. ಅವಾಗೂ ನಡ್ಕೊಂಡೆ, ಇವಾಗೂ ನಡ್ಕೊಂಡೆ. ಮಾತಾ ಇದೀನಿ, ಓಡ್ ಬಾ, ಓಡ್ ಬಾ, ಓಡ್ ಬಾ. ಹಾ ನೋಡಿ ನೋಡಿ ನೋಡಿ, ತಾನಿ ಹೆಂಗ್ ಓಡ್ ಬಂದ್ಲು. ಹಾಯ್ ಮಾಡ್ಬಿಡು. ನಾನು ತಾನ್ಯಾ. ಜೋರಾಗಿ ಹೇಳ್ತಾವಳೆ. ಟೀಮ್ ಚೇಂಜ್ ಮಾಡ್ಕೊಂಡು ನೋಡಿ. ಯಾಕೆ ಸುಮ್ಮನಿರಿ ಪೂಜೆ, ನಾವು ಸುಮ್ಮನೆ ರೇಗಿಸ್ತಿದ್ದು.
ಎಲ್ಲ ಮಾಲೆ.
ಸುಮ್ನೆ.
ಏನ್ ಕೊಡೋಣ?